ಸರ್ಕಾರಿ ನೌಕರರ ಆತ್ಮಹತ್ಯೆಗಳು ರಾಜ್ಯ ಸರ್ಕಾರದ ಪ್ರಾಯೋಜಿತ ಎಂದು ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಟೀಕಿಸಿದ್ದಾರೆ. ಭ್ರಷ್ಟಾಚಾರ, ಅವೈಜ್ಞಾನಿಕ ಕಾರ್ಯಕ್ರಮಗಳು, ಸರ್ಕಾರದ ತಪ್ಪು ನಿರ್ಧಾರಗಳ ಪರಿಣಾಮ ನೌಕರರು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ ಎಂದು ವಾಗ್ದಾಳಿ ನಡೆಸಿದ್ದಾರೆ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಮುಖ್ಯಮಂತ್ರಿಗಳು ಎರಡನೇ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ರಾಜ್ಯ ಸರ್ಕಾರದ ಸಚಿವರ, ಶಾಸಕರ ಕಿರುಕುಳಕ್ಕೆ ಬೇಸತ್ತು 20ಕ್ಕೂ ಹೆಚ್ಚು ಸರ್ಕಾರಿ ಅಧಿಕಾರಿಗಳು, ನೌಕರರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನೀವು ಪರಶುರಾಮ್ ಪೂಜಾರು ಅವರು ಸಬ್ ಇನ್ಸ್ಪೆಕ್ಟ್ರು, ಯಾದಗಿರಿಯ ಶಾಸಕರ ಹೆಸರು ಬರೆದು ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ್ರು. ಬೆಳಗಾಂನಲ್ಲಿ ಒಬ್ಬರು ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಕ್ಲರ್ಕು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ PA ಕಿರುಕುಳ, ಅದಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಳ್ತಿದ್ದೇನೆ ಅಂತ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ್ರು. ಈ ಥರ ಸರಣಿ ಗಣಿ ಇಲಾಖೆ ಅಧಿಕಾರಿಗಳಿರ್ಬೋದು, ಆಮೇಲೆ ರುದ್ರಣ್ಣ ಯಡವಣ್ಣವರಿರ್ಬೋದು, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕೌಂಟೆಂಟ್ ಆಗಿದ್ದಂಥ ಮುಖ್ಯ ಲೆಕ್ಕಾಧಿಕಾರಿ ಚಂದ್ರಶೇಖರ್ ಅವರು ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆಸಿರೋದು, ಅದಕ್ಕೆ ಅವರನ್ನು ತಲೆದಂಡ ಮಾಡುವಂಥ ಷಡ್ಯಂತ್ರ ಮಾಡ್ತಿರೋದು ಎಲ್ಲವನ್ನು ವಿವರವಾಗಿ ಬರೆದಿಟ್ಟು ಇದರೊಳಗೆ ನನ್ನ ಪಾತ್ರ ಏನೂ ಇಲ್ಲ, ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಅದರಲ್ಲಿ ಅವತ್ತಿನ ಸಚಿವರಾಗಿದ್ದಂಥ ನಾಗೇಂದ್ರ ನಾಯಕ್ ಅವ್ರನ್ನ ಹೆಸರನ್ನೂ ಸೇರಿದಂತೆ ವಿವಿಧ ಅಧಿಕಾರಿಗಳ ಹೆಸರನ್ನು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ್ರು. ಬ್ಯಾಂಕ್ ಅಧಿಕಾರಿಗಳು ಸೇರಿದಂತೆ ಅಧಿಕಾರಿಗಳನ್ನ ಹೆಸರಿಟ್ಟು ಬರೆದಿಟ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡ್ರು. ಒಬ್ಬರು ವಾಟರ್ ಮ್ಯಾನು 27 ತಿಂಗಳಿಂದ ಸಂಬಳ ಬಂದಿಲ್ಲ ಅಂಥೇಳಿ ಅವರು ಚಾಮರಾಜನಗರದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ನಿನ್ನೆ. 2 ದಿನದ ಹಿಂದೆ ಯಾದಗಿರಿಯಲ್ಲೇ ಒಬ್ಬರು ಕಲಬುರಗಿ ಜಿಲ್ಲೆಯಲ್ಲಿ ಕಂದಾಯ ಗ್ರಂಥಾಲಯ ಇಲಾಖೆಯ ನೌಕರರು ಅವರು ಸಂಬಳ ಬಂದಿಲ್ಲ ಅನ್ನೋ ಕಾರಣ ಮುಂದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಹೀಗೆ 20ಕ್ಕೂ ಹೆಚ್ಚು ಜನ ಸರ್ಕಾರಿ ನೌಕರರು ಸರ್ಕಾರದ ಕಾರಣವನ್ನು ಮುಂದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಸಚಿವರು, ಅವ್ರ ಸಿಬ್ಬಂದಿ, ಶಾಸಕರು, ಅವ್ರ ಸಿಬ್ಬಂದಿ, ಸರ್ಕಾರದ ಬೇಜವಾಬ್ದಾರಿತನ, ಸಂಬಳ ಕೊಡದೇ ಇರೋದು, ಬೇರೆ ಬೇರೆಯ ಕಿರುಕುಳ, ಇದನ್ನೆಲ್ಲವನ್ನು ಡೆತ್ ನೋಟ್ನಲ್ಲಿ ಬರೆದಿಟ್ಟಿದ್ದಾರೆ, ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇಷ್ಟು ಜನರೆಲ್ಲ ಆತ್ಮಹತ್ಯೆ ಮಾಡಿಕೊಂಡ್ರು ಕೂಡ ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯನವರು ಕಣ್ಣಿದ್ದು ಕುರುಡ್ರಂತೆ, ಕಿವಿ ಇದ್ದು ಕಿವಿಡ್ರಂತೆ, ಹೃದಯ ಇದ್ದು ಮಾನವೀಯತೆ ಸತ್ತವರ ರೀತಿಯಲ್ಲಿ ವರ್ತನೆ ಮಾಡ್ತಾಯಿದ್ದಾರೆ. ಈ ಸರ್ಕಾರಕ್ಕೆ ಹೃದಯ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಮಾನವೀಯತೆ ಸತ್ತೋಗಿರೋದು ಗೊತ್ತಾಗ್ತಾ ಇದೆ. ಕಣ್ಣು ಇದ್ದಂಗೆ ಕಾಣುತ್ತೆ, ಆದರೆ ಇಂಥ ಅಕ್ರಮ ಅನ್ಯಾಯ ನಡೀತಿರೋದು ಕಾಣದಂತೆ ಅವರು ಅಂಧರಾಗಿಬಿಟ್ಟಿದ್ದಾರೆ. ಕಿವಿ ಇರೋದು ಕಾಣುತ್ತೆ, ಆದರೆ ಇಂಥವರ ನೋವು, ಸಂಕಷ್ಟ, ಅವರ ಕುಟುಂಬದ ಯಾತನೆ ಅವರಿಗೆ ಕಿವಿಗೆ ಕೇಳಿಸ್ಲಾರ್ದಷ್ಟು ಜಾಣ ಕಿವುಡು ಅವ್ರನ್ನ ಆವರಿಸ್ಕೊಂಡು ಬಿಟ್ಟಿದೆ. ಇದೊಂದು ರೀತಿಯ ಸರ್ಕಾರಿ ಪ್ರಾಯೋಜಿತ ಕೊಲೆ. ಈ ಸಾವುಗಳಿಗೆ ಬೇರೆ ಯಾರೂ ಹೊಣೆ ಹೊರಕ್ಕಾಗಲ್ಲ, ರಾಜ್ಯದ ಕಾಂಗ್ರೆಸ್ ಸರ್ಕಾರವೇ ಹೊಣೆ ಹೊರಬೇಕು. ನೀವು ಈ ಸಾವಿಗೆ ನೀವೇ ಹೊಣೆ ಹೊರಬೇಕು. ನಿಮ್ಮ ಪ್ರಾಯೋಜಿತ ಕೊಲೆ. ಈ ಪ್ರಾಯೋಜಿತ ಕೊಲೆಗೆ ನೀವು ಯಾರು ಕಿರುಕುಳ ಕೊಟ್ಟರು ಅವ್ರನ್ನ ರಕ್ಷಣೆ ಮಾಡೋ ಕೆಲಸ ಮಾಡ್ತಾಯಿದ್ದೀರಿ. ನಿಮ್ಮ ಭಕ್ಷಣೆಯ ದಾಹಕ್ಕೆ ಸರ್ಕಾರಿ ನೌಕರರು ಬಲಿಯಾಗ್ತಾ ಇದ್ದಾರೆ. ಇದಕ್ಕೆ ಪ್ರಾಯಶ್ಚಿತ್ತ ಇಲ್ಲ, ನಿಮ್ಮ ರಾಜೀನಾಮೆಯೇ ಇದಕ್ಕೆ ಪ್ರಾಯಶ್ಚಿತ್ತ ಅಂಥೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಕರ್ನಾಟಕ ರಾಜ್ಯ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸರ್ಕಾರ ನಡೆಸಿದ್ದ ಭ್ರಷ್ಟಾಚಾರದಲ್ಲಿ ಅಕೌಂಟೆಂಟ್ ಚಂದ್ರಶೇಖರ್ ಆತ್ಮಹತ್ಯೆಗೆ ಶಿರ ಕೊಟ್ಟರು. ಇದು ಸರ್ಕಾರದ ಪ್ರಾಯೋಜಿತವಲ್ಲವೇ ಎಂದು ಪ್ರಶ್ನಿಸಿದ್ದಾರೆ.
ಸಂಬಂಧಪಟ್ಟವರ ಕುಟುಂಬಕ್ಕೆ ನ್ಯಾಯ ದೊರಕಬೇಕು. ಅವ್ರ ಕುಟುಂಬಕ್ಕೆ ಉದ್ಯೋಗ ಕೊಡೋದ್ರ ಜೊತೆ ಜೊತೆಗೆ ಸೂಕ್ತ ಪರಿಹಾರನೂ ಕೊಡೋದ್ರ ಜೊತೆ ಜೊತೆಗೆ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ಮೇಲೆ ಕೊಲೆ ಮೊಕದ್ದಮೆ ದಾಖಲಿಸಿ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಸರ್, ಈಗ ಎಲ್ಲೋ ಒಂದು ಕಡೆ BJP ಇದನ್ನು ವಿರೋಧ ಮಾಡಲಿಕ್ಕೆ ವಿಫಲ ಆಗಿದೆ ಅನ್ನೋ ರೀತಿ ಕಾಣ್ತಾ ಇದೆಯಲ್ಲ ಸರ್. ಈ ಬೆರಳೆಣಿಕೆ ಜನ ಮಾತ್ರ ಇವತ್ತು ಮಾಡಿದವರು ನಾಳೆನೂ ಕೂಡ ಅಲ್ಲಿ ಅವ್ರು ಯಾರು ಕೂಡ ಬಾಡಿಲಿ ಇಲ್ಲದೆ ಇರುವಂಥವ್ರು ವಿರೋಧ ಮಾಡ್ತಾ ಇರೋದು. ಬಾಡಿ ಏನು BJPಯ ಪದ.
ಇಲ್ಲ, ಇನ್ನಷ್ಟು ನಾವಿದನ್ನು ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಮತ್ತು ವಿಪಕ್ಷದ ಇಬ್ಬರೂ ನಾಯಕರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ನಾವು ಈ ಒಂದು ಅನ್ಯಾಯದ ವಿರುದ್ಧ, ಯಾಕೆಂದರೆ ಸರಣಿ ಸಾವುಗಳಾಗ್ತಾ ಇದ್ದಾವೆ, ಇನ್ನಷ್ಟು ಸಾವಾಗೋದನ್ನು ತಡಿಬೇಕು. ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಸರ್ಕಾರ ಹೃದಯಹೀನ ಸರ್ಕಾರ ಆಗಿದೆ, ಮಾನವೀಯತೆ ಸತ್ತು ಸರ್ಕಾರ ಆಗಿದೆ. ದಪ್ಪ ಚರ್ಮದ ಅಂತ ಹೇಳಿದ್ರು ದಪ್ಪ ಚರ್ಮಕ್ಕಾದರೂ ಸ್ವಲ್ಪ ನಾಟುತ್ತೆ. ನಿಮಗೆ ಬಾರ್ಕೋಲಿನ ಚಡಿಯೇಟು ನಾಟದೇ ಇದ್ರೂ ಕರೆಂಟ್ ಶಾಕ್ ಆದರೂ ನಾಟುತ್ತೆ. ದಪ್ಪ ಚರ್ಮನೋ ಅಥವಾ ಸತ್ತು ಹೋಗಿರೋ ಚರ್ಮನೋ ಗೊತ್ತಿಲ್ಲ. ಕರೆಂಟು ಕೂಡ ಇವರಿಗೆ ಕರೆಂಟ್ ಶಾಕು ಕೂಡ ಯಾವುದೇ ರೀತಿಯ ಮಾನವೀಯತೆಯನ್ನು ಚಿಗುರಿಸುತ್ತೆ ಅಂತ ಅನ್ನಿಸ್ತಾ ಇಲ್ಲ. ಹಾಗಾಗಿ ಗಂಭೀರವಾಗಿ ತಗೊಳ್ಬೇಕಾಗತ್ತೆ, ಹೋರಾಟ ಮಾಡಬೇಕಾಗತ್ತೆ. ನಾವು ಇದನ್ನು ರಾಜ್ಯಾಧ್ಯಕ್ಷರು ಮತ್ತು ಇಬ್ಬರು ವಿಪಕ್ಷದ ನಾಯಕರುಗಳ ಜೊತೆಯಲ್ಲಿ ಸಮಾಲೋಚನೆ ಮಾಡ್ತೀವಿ. ಆ ಕುಟುಂಬದ ಜೊತೆಯಲ್ಲೂ ಮಾತಾಡ್ತೀವಿ, ಆ ಭಾಗದ ಜನರ ಜೊತೆಗೂ ಮಾತಾಡಿ ನಾವು ಒಂದು ವಿಪಕ್ಷವಾಗಿ, ಜವಾಬ್ದಾರಿಯುತ ವಿಪಕ್ಷವಾಗಿ ಈ ಅನ್ಯಾಯದ ವಿರುದ್ಧ ಜನಜಾಗೃತಿ ಮೂಡಿಸೋದು, ಸರ್ಕಾರನ ಎಚ್ಚರಿಸೋದು ಕೆಲಸ ಮಾಡಲೇಬೇಕಾಗತ್ತೆ, ಮಾಡ್ತೀವಿ. ಇಲ್ಲದೇ ಇದ್ದರೆ ಆ ಪಾಪ ನಮಗೂ ಸುತ್ತಕೊಳ್ಳುತ್ತೆ.